ನಮಸ್ಕಾರ ನಮಸ್ಕಾರ ಎಲ್ರಿಗೂ. ಇವತ್ತು ಒಂದು ಮಂತ್ರದ ಅರ್ಥ ಹೇಳೋದಕ್ಕೆ ತಯಾರಾಗಿ ಬಂದಿದ್ದೀನಿ, ಮತ್ತೆ ನಾಳೆ ನಾಡಿದ್ರಲ್ಲೆಲ್ಲ ಹೇಳ್ತೀನಿ ಉಳಿದಿದ್ದಕ್ಕೆಲ್ಲ. ಇವತ್ತು ಎರಡನೇ ಮಂತ್ರ. ಹಿರಣ್ಯ ಗರ್ಭ ಸಮವರ್ತತಾಗ್ರೇ ಭೂತಸ್ಯ ಜಾತಃ ಪತಿರೇಕ ಆಸೀತ್ ಸದಾಧಾರ ಪೃಥಿವೀಂ ದ್ಯಾಮುತೆ ಮಾಂ ಕಸ್ಮೈ ದೇವಾಯ ಹವಿಷಾ ವಿಧೇಮ. ಅತ್ಯಂತ ಸಮರ್ಪಕವಾದಂತಹ ಅತ್ಯಂತ ಉತ್ತಮವಾದಂತಹ ಮಂತ್ರ. ಯಾತಕ್ಕೆ ಉತ್ತಮ ಅಂತಂದ್ರೆ ಇಲ್ಲಿ ಒಂದು ಪದ ಇದೆ, ಹಿರಣ್ಯ ಗರ್ಭ ಅಂತ ಹೇಳಿ ಅಂತ. ಅಂದ್ರೆ ಭಗವಂತನನ್ನ ಯಾವ ರೀತಿ ಅವನ ಗುಣಗಳಿಂದ ನಾವು ಅವನ ಜೊತೆ ಇರಬಹುದು ಅಥವಾ ಉಪಾಸನೆಯನ್ನ ಮಾಡಬಹುದು ಅಂತ ಅನ್ನೋದಕ್ಕೆ ಈ ಮಂತ್ರ ತುಂಬಾ ಚೆನ್ನಾಗಿ ವಿವರಣೆಯನ್ನ ಕೊಡುತ್ತೆ. ಪದಶಃ ಅರ್ಥವನ್ನ ಮೊದಲು ನೋಡ್ಬಿಡೋಣಂತೆ. ಹಿರಣ್ಯ ಗರ್ಭ ಅಂತಂದ್ರೆ ಸೂರ್ಯನೇ ಮೊದಲಾದ ತೇಜಸ್ಸುಗಳು ಯಾವನ ಅಂದ್ರೆ ಯಾರ ಗರ್ಭದಲ್ಲಿ ಅಡಗಿದೆಯೋ ಅಂತಹ. ಇದೊಂಥರ ಕಲ್ಪನೆ ಆದ್ರೂ ಕೂಡ ಸರಿಯಾಗಿ ಯೋಚನೆ ಮಾಡ್ತು ಅಂತಂದ್ರೆ ಹೌದು ಅಂತ ಹೇಳಿ ಅಂತ ಅನ್ಸುತ್ತೆ. ಅಂದ್ರೆ ಅಲ್ಲಿಗೆ ಯಾರ ಗರ್ಭದಲ್ಲಿ ಅಡಗಿದೆ ಅಂತ ಅಂದ್ರೆ ಪರಮಾತ್ಮನ ಗರ್ಭದಲ್ಲಿ ಅಡಗಿದೆ ಅಂತ. ಸಮವರ್ತತ ಅಂತಂದ್ರೆ ಈ ಸೃಷ್ಟಿಗೆ ಮೊದಲೇ ಇದ್ದ ಅಂತ ಹೇಳಿ ಅಂತ. ಅಂದ್ರೆ ಭಗವಂತ ಈ ಸೃಷ್ಟಿಗೆ ಮೊದಲೇ ಇದ್ದ ಅಂತ ಪ್ರಶ್ನೆ ಬರ್ಬೋದು ನಿಮ್ಮಲ್ಲಿ, ಯಾರು ನೋಡಿದ್ರು ಅಂತ ಅನ್ನುವಂತ. ಅದಕ್ಕೆಲ್ಲ ಉತ್ತರ ಸಿಗುತ್ತೆ, ಹೇಳ್ತೀನಿ ಅದಕ್ಕೆಲ್ಲ. ಅದಕ್ಕೂ ಅಂದ್ರೆ ಅಗ್ರೆ ಈ ಸೃಷ್ಟಿಗೆ ಮೊದಲು ಭೂತಸ್ಯ ಉತ್ಪನ್ನವಾದ ಜಗತ್ತಿನ ಜಾತಃ ಜನಕನು ಪತಿಹಿ ಪಾಲಕನು ಆದವನು ಏಕಃ ಒಬ್ಬನೇ ಅದ್ವಿತೀಯನು ಆಸೀತ್ ಈ ಆಗಿದ್ದನು ಅಂತ. ಸಹ ಆ ಪರಮಾತ್ಮನು ದಾಧಾರ ಎಲ್ಲವನ್ನು ಈ ಪ್ರಪಂಚದ ಎಲ್ಲ ಆಗುಹೋಗುಗಳು ಸೃಷ್ಟಿ ವಿಲಯ ಎಲ್ಲವುದನ್ನು ಕೂಡ ಅವನೇ ಧರಿಸಿದಾನೆ ಅಂತ. ಪೃಥಿವೀಂ ಪ್ರಕಾಶರಹಿತವಾದ ಭೂಗೋಳ ಮುಂತಾದವನ್ನು, ದ್ಯಾಂ ಪ್ರಕಾಶಮಯವಾದ ಸೂರ್ಯ ಮುಂತಾದವನ್ನು, ಇಮಾಂ ಈ ವರ್ತಮಾನ ಪ್ರಪಂಚವನ್ನೂ ಕೂಡ ದಾಧಾರ ಧರಿಸಿದಾನೆ. ಕಸ್ಮೈ ದೇವಾಯ ಹವಿಷಾ ವಿಧೇಮ ಅಂತ. ಇದಂತ ಅತ್ಯಂತ ಸಮರ್ಪಕವಾದಂತಹ ಒಂದು ಪಾದ ಅಂತ ಹೇಳ್ಬೋದು. ಅಂದ್ರೆ ಭಗವಂತನ ಗುಣಗಳನ್ನ ನಾವೀಗ ವಿವರಿಸಿದ್ದಾಯ್ತು. ಅಂತಹ ಭಗವಂತನಿಗೆ ಕಹ ಅಂತಂದ್ರೆ ಸುಖದಾಯಕ ಅಂತನೂ ಕೂಡ ಅರ್ಥ ಆಗುತ್ತೆ. ಅಂತಹ ಸುಖಪ್ರದವಾದಂತಹ ಭಗವಂತನಿಗೆ ಹವಿಷ ವಿಧೇಮ, ನಮ್ಮೆಲ್ಲವನ್ನೂ ಕೂಡ ಸಮರ್ಪಿತರಾಗಿ ನಾವು ಶರಣಾಗತರಾಗೋಣ ಅಂತ. ಯಾವುದರಿಂದ ಆಗ್ಬೋದು? ಏನೂ ಇಲ್ಲಪ್ಪ ನಮ್ಮಿಂದ, ನಮ್ಮ ಆತ್ಮ ಸಮರ್ಪಣೆಯನ್ನ ಮಾಡ್ಬೋದು. ಅಂದ್ರೆ ಆತ್ಮಹತ್ಯೆ ಮಾಡ್ಕೊಳ್ಳೋದು ಅಂತಲ್ಲ, ಆತ್ಮನ ಮೂಲಕವಾಗಿ ಏನೇನು ಒಳ್ಳೆಯ ಕೆಲಸವನ್ನು ಮಾಡಕ್ ಸಾಧ್ಯ ಇದೆಯೋ ಅದನ್ನೆಲ್ಲ ಮಾಡೋಣ ಅಂತ. ಅಂದ್ರೆ ಭಾವಾರ್ಥ ಹೀಗೆ ಬರುತ್ತೆ: ಎಲೈ ಮನುಷ್ಯರೇ, ಈ ವ್ಯಕ್ತವಾದ ಪ್ರಪಂಚಕ್ಕೆ ಪೂರ್ವದಲ್ಲಿ ಪರಮೇಶ್ವರನೊಬ್ಬನೇ ಜಾಗರೂಕನಾಗಿ ಪ್ರಬುದ್ಧನಾಗಿ ಇದ್ದನು. ಜೀವಾತ್ಮರು ಇನ್ನೂ ಸೃಷ್ಟಿ ಆಗಿರ್ಲಿಲ್ಲ ಅಥವಾ ಪೂರ್ಣ ರೂಪವನ್ನು ತಳೆದಿರಲಿಲ್ಲ. ಆ ಜಗತ್ತಿಗೆ ಕಾರಣವಾದ ಮೂಲ ಪ್ರಕೃತಿಯ ಸೂಕ್ಷ್ಮಾವಸ್ಥೆಯಲ್ಲಿ ಆಕಾಶಕ್ಕೆ ಸಮನಾಗಿ ಏಕಸ್ತರವು ಸ್ಥಿರವೂ ಆಗಿತ್ತು. ಯಾವ ಪರಮೇಶ್ವರನು ಸಮಸ್ತ ಸೃಷ್ಟಿಯನ್ನು ನಿರ್ಮಿಸಿ ಧಾರಣ ಮಾಡಿ ರಕ್ಷಿಸಿ ಪ್ರಳಯ ಕಾಲದಲ್ಲಿ ಭೇದಿಸುತ್ತಾನೆಯೋ ಆ ಪರಮೇಶ್ವರನು ಸರ್ವರಿಗೂ ಉಪಾಸ್ಯನು, ಅವನನ್ನ ಉಪಾಸನೆ ಮಾಡೋಣ ಅಂತ ಹೇಳಿದ. ಈ ಮಂತ್ರವನ್ನ ನಾವು ಅರ್ಥ ಮಾಡ್ಕೋಬೇಕು ಅಂತಂದ್ರೆ ಒಂದಷ್ಟು ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿ ಎದ್ದಿರಬಹುದು. ಭಗವಂತ ಒಬ್ಬನೇ ಇದ್ನ ಅಂತ ಹೇಳಿ ಅಂತ. ಅವಾಗ ಇದೇ ಋಗ್ವೇದದ 10ನೇ ಮಂಡಲದ 129ನೇ ಸೂಕ್ತದ 7ನೇ ಮಂತ್ರಕ್ಕೆ ಹೋಗ್ಬೇಕಾಗತ್ತೆ. ಆ 7ನೇ ಮಂತ್ರಕ್ಕೆ ಏನ್ ಹೇಳ್ತಾರೆ ಅಂತಂದ್ರೆ, ಯಂ ವಿಸೃಷ್ಟಿ ಯತ ಆ ಬಭುವ ಯದಿವಾದದೆ ಯದಿವಾನ ಯೋ ಅಸ್ಯಾಧ್ಯಕ್ಷ ಪರಮೇ ವ್ಯೋಮನ್ಸ್ತೋ ಅಂಗವೇದ ಯದಿವಾನ ವೇದ ಅಂತ ಹೇಳಿ. ಯಾಕೆ ಎರಡೆರಡನ್ನು ಮೂರ್ ಮೂರನ್ನು ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ ಅಂದ್ರೆ ಒಂದು ಸಮಗ್ರವಾದ ಚಿತ್ರಣ ನಿಮಗೆ ಬರಬೇಕು ಅಂತ ಹೇಳಿ ಅಂತ. ಅಂದ್ರೆ ಹಿರಣ್ಯ ಗರ್ಭ ಅಂತಂದ್ರೆ ಹಿರಣ್ಯ ಗರ್ಭಕ್ಕೂ ಕೂಡ ಎಷ್ಟು ಚೆನ್ನಾಗಿ ಒಂದು ನಿರುಕ್ತಿಯನ್ನು ಕೊಟ್ಟಿದ್ದಾರೆ ಅಂತಂದ್ರೆ, ಇಲ್ಲಿ ಹೇಳ್ತಾರೆ, ಇಲ್ಲಿ ಹಿರಣ್ಯ ಗರ್ಭ ಅಂದ್ರೆ ಹಿರಣ್ಯ ಸಾಮಾನ್ಯಾತ್ ಹಿತಂ ರಮಣೀಯಂ. ಅಂದ್ರೆ ಆ ಹಿರಣ್ಯದಿಂದ ಹಿತವಾದುದು ರಮಣೀಯವಾದುದು ಇರಬೇಕು. ರಮಣೀಯವಾದುದು ಹಿರಣ್ಯ ಅಂದ್ರೆ ಸಾಮಾನ್ಯವಾಗಿ ಚಿನ್ನ ಅಂತ ಅನ್ನುವಂತಹ ಒಂದು ಅರ್ಥ ಇದೆ. ಒಂದು ಪದಕ್ಕೆ ವೇದ ಮಂತ್ರದಲ್ಲಿ ಅಥವಾ ವೇದ ಭಾಷೆಯಲ್ಲಿ ಅಥವಾ ಸಂಸ್ಕೃತದಲ್ಲಿ ಹತ್ತಾರು ಅರ್ಥ ಇರುತ್ತೆ. ಅಲ್ಲಿ ಹಿರಣ್ಯ ಅಂತಂದ್ರೆ ರಮಣೀಯಂ ಅಂತ. ಈಗ ಚಿನ್ನವನ್ನ ಇಟ್ಕೊಂತಂದ್ರೆ ಹಿತಕಾರಿಯೂ ಆಗುತ್ತೆ, ರಮಣೀಯವಾಗುವ ಆಗುತ್ತೆ, ಚೆನ್ನಾಗೂ ಇರುತ್ತೆ. ಅದೊಂದೇ ಅಲ್ಲ, ಸಂಪತ್ತಿಗೆ ಕೂಡ ಹಿರಣ್ಯ ಅಂತ ಹೇಳಿ ಅಂತಂತಾರೆ. ಸಂಪತ್ತು ಯಾವ ಸಂಪತ್ತಿರ್ಬೋದು, ಪ್ರಕೃತಿ ಸಂಪತ್ತಿರ್ಬೋದು, ಆರೋಗ್ಯ ಸಂಪತ್ತಿರ್ಬೋದು, ಯಾವುದೇ ಸಂಪತ್ತಾಗ್ಲಿ, ಜನ ಸಂಪತ್ತು ಇರ್ಬೋದು. ನೀವು ಒಂದು 100 ಜನರ ವಿಶ್ವಾಸವನ್ನು ಗಳಿಸ್ಕೊಂಡಿತ್ತು ಅಂತಂದ್ರೆ ಅದು ಕೂಡ ಒಂದು ಸಂಪತ್ತೇ ಆಗುತ್ತೆ. ಹಾಗಾಗಿ ಇದನ್ನು ಎಷ್ಟು ಚೆನ್ನಾಗಿ ಮೂಲಭೂತವಾದಂತಹ ಅರ್ಥವನ್ನ, ಮೂಲ ಅರ್ಥವನ್ನ ಹೇಳ್ತಾರೆ ಅಂದ್ರೆ, ಹಿರಣ್ಯ ಸಾಮಾನ್ಯಾತ್ ಹಿತಂ ರಮಣೀಯಂ ವಾ ಹಿರಣ್ಯಂ ಪರಮಂ ಧಾಮ ಅಂತಂತಾರೆ. ಅಂದ್ರೆ ಹಿರಣ್ಯ ಗರ್ಭ ಅಂತಂದ್ರೆ ಆಮೇಲಿಂದ ತನ್ನ ಗರ್ಭದಲ್ಲಿ ಎಲ್ಲವನ್ನೂ ಅಡಗಿಸಿಕೊಂಡಿರುವಂತಹ ಭಗವಂತ, ಅದು ಒಂದು ಉತ್ತಮವಾದಂತಹ ಧಾಮ ಅಂತ ಹೇಳಿ ಅಂತ ಅನ್ಸುತ್ತೆ. ತಸ್ಯ ಗರ್ಭಭೂತಃ ತತ್ರ ನಿತ್ಯವಾಸಾತ್ ಅಂದ್ರೆ ಅಲ್ಲಿ ನಾವು ನಿವಾಸ ಮಾಡಿದ್ರೆ ಎಲ್ಲಾ ಸಂಪತ್ತು ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಅಂತ ಆತರ. ಅಂದ್ರೆ ಭಗವಂತ ಅಲ್ಲೆಲ್ಲ ಇಟ್ಕೊಂಡಿದ್ದಾನೆ ಅಂತ ಹೇಳಿ ಅಂತ. ಅದು ಹಿರಣ್ಯ ಗರ್ಭಕ್ಕಾಯ್ತು. ಈಗ ನಾವು ಈ ನಾಸದೀಯ ಸೂಕ್ತ ಅಂತ ಹೇಳ್ತಾರೆ, ಅದು 10ನೇ ಮಂಡಲದ 129ನೇ ಸೂಕ್ತಕ್ಕೆ. ಅದು ನಮ್ಮ ಈ ಸೃಷ್ಟಿಯನ್ನ ಹೇಗಾಯ್ತು ಅನ್ನೋದನ್ನ ಹೇಳುತ್ತೆ. That is nothing but big bang theory. Carl Sagan, Niels Bohr, Stephen Hawking ಎಲ್ಲರೂ ಕೂಡ ಇದನ್ನು ಒಪ್ಕೊಂಡಿದ್ದಾರೆ. ಅಂದ್ರೆ ಇಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಯೋ ಅಸ್ಯಾಧ್ಯಕ್ಷ ಪರಮೇ ವ್ಯೋಮನ್ ಅಂತ ಹೇಳಿ ಅಂತ. ಅಂದ್ರೆ ಒಂದು ವಿಚಾರವನ್ನ ನಿಮ್ಮ ಒಂದು ಗಮನಕ್ಕೆ ತರ್ತೀನಿ. ಈ ಒಂದು ನಾಸದೀಯ ಸೂಕ್ತದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಸತ್, ಸಚ್ಚಿತ್ ಮತ್ತು ಸಚ್ಚಿದಾನಂದ, ಈ ಮೂರು ಅಸ್ತಿತ್ವಗಳು ಎಂಟಿಟಿ ಅಂತ ಹೇಳಿ ಅಂತ ಹೇಳ್ತಾರೆ. ಅವು ಸದಾಕಾಲ ಇರುತ್ತೆ, ಇದಕ್ಕೆ ಆದಿ ಇಲ್ಲ, ಅಂತ್ಯ ಇಲ್ಲ. ಅಂದ್ರೆ ಈ ಸೃಷ್ಟಿಗೆ ಮೊದಲು ಅವು ಇದ್ದು, ಸೃಷ್ಟಿಯ ಅಂದ್ರೆ ಅಕಸ್ಮಾತ್ ಏನಾದ್ರೂ ನಿಮ್ಮ ಮನಸ್ಸಿನಲ್ಲಿ ಪ್ರಳಯ ಅಥವಾ ವಿನಾಶ ಅಂತ ಏನಾದ್ರೂ ಅನ್ಕೊಂಡಿದ್ರು ಕೂಡ ವಿನಾಶ ಆದ್ರೂ ಈ ಮೂರು ಉಳ್ಕೊಳ್ಳುತ್ತೆ ಅಂತ. ಯಾಕೆ ಈ ತರ ನಮ್ಮ ಋಗ್ವೇದದಲ್ಲಿ ಬಂದಿದೆ ಅಂತಂದ್ರೆ, matter can neither be created nor destroyed. ಇದೆಲ್ಲ ನಿಮ್ಗೆ ಸೈನ್ಸ್ ಅಲ್ಲಿ ಗೊತ್ತಿದೆ. ಅಂದ್ರೆ ಯಾವುದೇ ಒಂದು ವಸ್ತುವನ್ನ ಸುಮ್ನೆ ತಯಾರು ಮಾಡೋಕ್ಕೂ ಆಗಲ್ಲ, ನಾಶ ಮಾಡೋಕ್ಕೂ ಆಗಲ್ಲ. ನಾಶ ಅಂದ್ರೇನು? ನಶ ಅದರ್ಶನೆ ಅಂತ. ಅಂದ್ರೆ ನಮ್ಮ ಈ ಕಣ್ಣಿಗೆ, ನಮ್ಮ ಈ ಇಂದ್ರಿಯಗಳಿಗೆ ಕಾಣ್ತಾ ಇಲ್ಲ, ಅದಿನ್ಯಾವುದೋ ರೂಪದಲ್ಲಿದೆ ಅಂತ. ಹಾಗಾಗಿ matter can neither be destroyed nor created ಅಂತ. ಹಾಗಾಗಿ ಈ ಅದನ್ನ ಈ ಸತ್ ಅಂತಂದ್ರೆ ಈ ಪಂಚಭೂತಗಳು ಅಂತ ಇವಾಗ ನೀವು ಹೇಳ್ಬೋದು. ಆದ್ರೆ ಮೂಲ ಇದಕ್ಕೆ ಹೋದ್ರೆ ಅಂಬಹ ಅಂತ ಹೇಳಿ ಅಂತ ಹೇಳ್ತಾರೆ. ಅದು ಇತ್ತು, ಅದನ್ನ ಉಪಯೋಗಿಸ್ಕೊಂಡು ಸಚ್ಚಿತ್ ಅಂದ್ರೆ ನಮ್ಮಂತಹ ಜೀವಾತ್ಮರು, ಪ್ರಾಣಿ, ಪಕ್ಷಿ, ಕ್ರಿಮಿ, ಕೀಟ, ಮಾನವ ಎಲ್ಲ ಬರ್ತಾರೆ. ಅದ್ರಲ್ಲಿ ಯಾರ್ಯಾರಿಗೆ ಜೀವ ಇದೆಯೋ ಅವರುಗಳೆಲ್ಲರ ಅನುಕೂಲಕ್ಕಾಗಿ ಸಚ್ಚಿದಾನಂದ ಅಂದ್ರೆ ಭಗವಂತ ಈ ಸತ್ ಅಂತ ಇತ್ತಲ್ಲ ಅಂಬಹ, ಅದನ್ನು ಉಪಯೋಗಿಸ್ಕೊಂಡು, ಅಂದ್ರೆ ಎಲ್ಲವೂ ಇದೆ. ಒಂದು ಸುಮ್ನೆ ನಿಮ್ಗೆ ಹೇಳ್ಬೇಕು ಅಂದ್ರೆ ಪರಮಾಣು ರೂಪದಲ್ಲಿ ಇದೆ ಅಂತ, ಅದನ್ನ ಉಪಯೋಗಿಸ್ಕೊಂಡು ಭಗವಂತ ಈ ಒಂದು ಜಗತ್ತನ್ನ ಸೃಷ್ಟಿಯನ್ನ ಮಾಡ್ದ ಅಂತ ಋಗ್ವೇದ ಹೇಳುತ್ತೆ. ಹಾಗಾಗಿ ಅದನ್ನೆಲ್ಲ ತನ್ನಗರು ಅದ್ ಮಾಡ್ಬಿಟ್ಟಾದ ತಕ್ಷಣ ಸುಮ್ನಾಗೋಯ್ತಾ, ಮಾಡ್ಬಿಟ್ಬಿಟ್ನಾ? ಹಾಗೆ ಮಾಡ್ಲಿಲ್ಲ. ಪಾಲನೆ ಪೋಷಣೆ ಮಾಡಿ, ನಿಯಮವನ್ನು ಮಾಡಿ, ಪ್ರಕೃತಿ ನಿಯಮಗಳು ಬೇಕಾದಷ್ಟಿದೆ, ಅದನ್ನೆಲ್ಲ ಮಾಡಿ ವೇದಗಳ ಮೂಲಕ ನಮಗೆ ಆ ವಿಷಯಗಳನ್ನೆಲ್ಲ ಕೊಟ್ಟು ಅದನ್ನ ಪಾಲನೆ ಪೋಷಣೆ ಮಾಡ್ತೀಯಾನೆ. ಹಾಗಾಗಿ ಅವನಿಗೆ ಹಿರಣ್ಯ ಗರ್ಭ ಅಂತ ಹೆಸರು. ನೋಡಿ ಯಾವ ತರ ಎಷ್ಟು ಅರ್ಥ ಇರುತ್ತೆ ಅಂತ ಒಂದು ಪದಕ್ಕೆ. ಹಿರಣ್ಯ ಗರ್ಭ ಸಮವರ್ತತಾಗ್ರೆ. ಇಲ್ಲಿ ಏನ್ ಹೇಳುತ್ತೆ? ಯೋ ಅಸ್ಯಾಧ್ಯಕ್ಷ ಪರಮೇ ವ್ಯೋಮನ್ ಅಂತ ಹೇಳುತ್ತೆ. ಅಂದ್ರೆ ನಾವು ಕೇಳ್ಬೋದು, ನೀ ಇದ್ಯಾ, ನಾ ಇದ್ಯಾ, ಯಾರು ಇರ್ಲಿಲ್ಲ. ಜೀವಾತ್ಮರು ಕೂಡ ಒಂಥರ ಯಾವ ತರ ಅಂತಂದ್ರೆ ನಿದ್ದೆ ಮಾಡ್ತಾ ಇದ್ದಾಗಿದ್ರು ಅಂತ. ಇವೆಲ್ಲ ಕಲ್ಪನೆಗಳು, ಅದೆಲ್ಲ ಥಿಯರಿನಲ್ಲೂ ಹಾಗೆ ಬರುತ್ತೆ. ಅಸಂಪ್ಷನ್ಸ್ ಮಾಡ್ತಾರೆ, ಆಮೇಲಿಂದ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ, ಕೊನೆಗೆ ಅಸಂಪ್ಷನ್ is correct ಅಂತ ಹೇಳಿ ಅಂತ ಪ್ರೂವ್ ಮಾಡ್ತಾರೆ. ಸಾಮಾನ್ಯವಾಗಿ ಆಗೋದೇ ಹಾಗೆ. ಹಾಗಾಗಿ ಸಮವರ್ತತಾಗ್ರೆ ಯಾರಿದ್ರಪ್ಪ ಅಂದ್ರೆ ಭಗವಂತ ಒಬ್ನೇ. ಆ ಭಗವಂತನ ವಾಣಿ ಏನಿದೆ ವೇದ, ಅದ್ರಲ್ಲಿ ಬರ್ತಿರುತ್ತೆ. ಹಾಗಾಗಿ ಸಮವರ್ತತಾಗ್ರೆ, ಈ ಮುಂಚೆನೂ ಇದ್ಯೋ. ಭೂತಸ್ಯ ಜಾತಃ ಪತಿರೇಕ ಆಸೀತ್, ಅವನೊಬ್ನೇ. ಯಾಕೆಂದ್ರೆ ಭಗವಂತನೇ ಈ ಸೃಷ್ಟಿಯನ್ನೆಲ್ಲ ಮಾಡಿದ್ಮೇಲೆ ಅವನೊಬ್ಬನೇ ಇರ್ಬೇಕು, ಅವನೊಬ್ಬನೇ ನೋಡೋದು, ಅವನೇ ಹೇಳ್ಬೇಕು. ಈಗ ನಾನು ಇದ್ದಿದ್ದಿದ್ರೆ ನಾನು ಈ ತರ ನೋಡ್ದೆ ಅಂತ ಹೇಳ್ಬೋದು. ಆದ್ರೂ ಅದನ್ನು ನಮ್ದೇ ಇರ್ಬೋದು. ಇವಾಗಿನ ಕಾಲದಲ್ಲಿ ಎಲ್ಲದಕ್ಕೂ ಪ್ರೂಫ್ ಕೊಡು ಅಂತ ಕೇಳ್ತಾರೆ. ಏನ್ ಪ್ರೂಫ್ ಕೊಡೋಕ್ಕಾಗತ್ತೆ? ಈ ಸೃಷ್ಟಿನೇ ಪ್ರೂಫ್ ಅಷ್ಟೇನೆ. ಈಗ ಹೇಳದ್ನಲ್ಲ ಯಾವ ತರ ಮೂಲ ರೂಪದಲ್ಲಿತ್ತು ಅಂದ್ರೆ ನೀರನ್ನ ಹೇಗಪ್ಪ ತಯಾರು ಮಾಡ್ಬೇಕು? H2O ನಮಗ್ ಗೊತ್ತಿರುವಂಥದ್ದು. 2 ಹೈಡ್ರೋಜನ್ ಆಟಮು, 1 ಆಕ್ಸಿಜನ್ ಆಟಮು ಸರಿಯಾದ ಒಂದು ಪ್ರಮಾಣದಲ್ಲಿ ಸರಿಯಾದ ವಾತಾವರಣದಲ್ಲಿ ಸೇರಿದ್ರೆ ನೀರು ಆಗತ್ತೆ ಅಂತ ಗೊತ್ತು. ಆದ್ರೆ ನಮಗಿನ್ನೂ ಮಾಡಕ್ಕಾಗಿಲ್ಲ ಅದನ್ನ. ಎಷ್ಟೋ ಅಷ್ಟು ಮಾಡ್ಕೊಂಡಿರ್ಬೋದು, ಆದ್ರೆ ಪೂರ್ಣ ಪ್ರಮಾಣದಲ್ಲಿ ಬೇಕಾಗೋಷ್ಟು ಮಾಡಕ್ಕಾಗಿಲ್ಲ. ಹಾಗಾಗಿ ಪತಿರೇಕ ಆಸೀತ್, ಆ ಭಗವಂತ ಒಬ್ಬನೇ ಇದ್ದ. ಸದಾಧಾರ ಪೃಥಿವೀಂ ದ್ಯಾಮುತೆ ಮಾಂ ಅಂತ, ಈ ಪೃಥ್ವಿ, ಅಂತರಿಕ್ಷ, ಲೋಕ ಎಲ್ಲವನ್ನೂ ಕೂಡ ಸರಿಯಾದಂತಹ ಒಂದು ವ್ಯವಸ್ಥೆಯಲ್ಲಿ ಇಟ್ಟಿದ್ದಾನೆ ಅಂತ. ಈಗ ನೋಡಿ, ಸೂರ್ಯಮಂಡಲ ತಗೊಳ್ಳಿ ಉದಾಹರಣೆಯಾಗಿ. ಸೂರ್ಯಮಂಡಲ ಏನಿದೆ ಅಲ್ಲಿ? ಸೂರ್ಯನ ಸುತ್ತ 9 ಗ್ರಹಗಳು ಸುತ್ತ ಇದೆ. ಯಾವತ್ತಾದ್ರೂ ರಜಾ ತಗೊಂಡಿದ್ಯಾ? ಇವತ್ತು ನ್ಯಾಷನಲ್ ಹಾಲಿಡೇ, ಇವತ್ತು ಬೇಡಪ್ಪ, ಇವತ್ತು ತುಂಬಾ ಚಳಿ ಅಂತ ಯಾವ್ದಾರ ಗ್ರಹ ಮಲ್ಕೊಂಡಿದ್ಯಾ? ಅಥವಾ ಈ ಪಥದಲ್ಲೇ ಯಾಕೆ ಹೋಗ್ಬೇಕು, ನಾ ಸ್ವಲ್ಪ ಅಡ್ಡದಾರಿನ ಹೋಗ್ತೀನಿ ಅಂತ ಹೋಗಿದ್ಯಾ? ಇಲ್ವಲ್ಲ. ಅಂದ್ರೆ ಯಾವುದೋ ಒಂದು ಸೂತ್ರದ ಪ್ರಕಾರ ಎಷ್ಟೋ ಸಾವಿರಾರು ವರ್ಷಗಳಿಂದ ಈ ಒಂದು ಸುತ್ತುವಂತಹ ಈ ಜಗತ್ತನ್ನು ಉಳಿಸಿಕೊಳ್ಳುವಂತಹ ವ್ಯವಸ್ಥೆಯನ್ನ ಭಗವಂತ ಮಾಡಿದಾನೆ. ದ್ಯಾಮುತೆ ಮಾಂ ಅಂದ್ರೆ ಅಂತಹ ಒಂದು ಭಗವಂತನನ್ನ, ಇಂತಹ ಒಂದು ಶಕ್ತಿ. ಈಗ ಅನ್ಕೋಬಹುದು ಭಗವಂತ ಕಾಣಲ್ಲ ನಮ್ಗೆ, ಎಲ್ಲಿದ್ದಾನೆ, ಎಲ್ಲಿ ಕೂತಿದ್ದಾನೆ, ಹೇಗಿದ್ದಾನೆ, ರೂಪ ಏನು, ಅವೆಲ್ಲ ಬಿಟ್ಬಿಡಿ. ಕಾರ್ಯಕಾರಣ ಸಂಬಂಧ. ಈ ಒಂದು ಮಡಕೆ ಇದೆ ಅಂದ್ರೆ ಒಬ್ಬ ಕುಂಬಾರ ಇದ್ದಾನೆ ಅಂತ ಅರ್ಥ, ಅಥವಾ ಅಲ್ಲೆಲ್ಲೋ ಹೊಗೆ ಬರ್ತಿದೆ ಅಂತಂದ್ರೆ ಬೆಂಕಿ ಇದೆ ಅಂತ ಅರ್ಥ. ಹೀಗೆ ಈ ತರನೇ ಕಾರ್ಯಕಾರಣ ಸಂಬಂಧದಿಂದ ಇಷ್ಟೊಂದು ವ್ಯವಸ್ಥಿತವಾಗಿ ಮಾಡ್ಬೇಕಾದ್ರೆ ಯಾರೋ ಒಬ್ಬ ಇದ್ದಾನೆ, ಅದನ್ನು ಹುಡುಕುವಂತ ಪ್ರಯತ್ನವನ್ನು ಮಾಡೋಣಂತೆ. ಈಗ ನನಗೆ ಇಲ್ಲೊಂದು ಸೂಕ್ಷ್ಮ ದರ್ಶಕ ಇಲ್ಲಿದೆ, ಇದು ಇಲ್ಲಿದೆ ಅಂತಂದ್ರೆ ಇದನ್ನ ಯಾರೋ ಒಬ್ರು ಮಾಡಿರ್ತಾರೆ, ಇದನ್ನ ಮಾಡ್ದಲ್ಲೇ ಸುಮ್ನೆ ಆಟೋಮೆಟಿಕ್ ಆಗಿ ಬರಲ್ಲ. ಹಾಗೇನೆ ಭಗವಂತನಿಗೂ ಕೂಡ ಓಂ ಚುಮಂತ್ರಂಗಾಳಿ ಅಂತಂದ್ರೆ ನೀರ್ ಬಂತು, ಹಾಗೆ ಬರ್ಲಿಲ್ಲ ಅದು. ಇಲ್ಲಿದ್ದಂತಹ ವಸ್ತುಗಳನ್ನ ಉಪಯೋಗಿಸ್ಕೊಂಡು ಆ ಒಂದು ವ್ಯವಸ್ಥೆಯನ್ನ ಮಾಡಿ ಈ ತರ ನಮಗ್ ಮಾಡಿಟ್ಟಿದ್ದಾನೆ. ಯಾಕೆ ಮಾಡಿದಾನೆ ಅಂತಂದ್ರೆ ಈ ಸಚ್ಚಿತ್ ಅಂದ್ರೆ ಇವರೆಲ್ಲ ಈ ಜೀವಾತ್ಮರುಗಳಿದಾರಲ್ಲ, ಅವರ ಅನುಕೂಲಕ್ಕಾಗಿ, ಅವರ ಸುಖ ಸಂತೋಷಕ್ಕಾಗಿ, ಆರಾಮವಾಗಿ ಜೀವನವನ್ನು ಮಾಡೋದಕ್ಕಾಗಿ ಹೀಗೆ ಮಾಡಿದಾನೆ. ಅಂತಹ ಭಗವಂತ, ಅಂತಹ ಸರ್ವಶಕ್ತ ಭಗವಂತನನ್ನ ಕಸ್ಮೈ ದೇವಾಯ ಹವಿಷಾ ವಿಧೇಮ ಅಂತ ಹೇಳಿ ಅಂತಹ ಭಗವಂತನನ್ನ ನಾವು ನಮ್ಮ ಎಲ್ಲ ಕಾರ್ಯಗಳಿಂದ ಆತ್ಮ ಸಮರ್ಪಣೆ ಮಾಡ್ಕೊಳ್ಳೋಣ, ಅಥವಾ ಅವನಿಗೆ ನಾವು ನಮ್ಮನ್ನ ಸರೆಂಡರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂತ. ಅಂದ್ರೆ ಆ ಥರ ಏನಾಗುತ್ತೆ ಅಂದ್ರೆ, ಯಾಕೆಂದ್ರೆ ಆ ಒಂದು ಸಮರ್ಪಣೆ ಮಾಡಿದಾಗ, ಆ ಸಮರ್ಪಣಾ ಭಾವ ಬಂದಾಗ ಅವನಲ್ಲಿರೋ ಗುಣಗಳು ನಮ್ಮಲ್ಲೂ ಇಳಿದು ನಾವು ಅಂತಹ ಭಾವನೆಯಿಂದ ಇದ್ ಮಾಡ್ತೀವಿ ಅಂತ ಹೇಳಿ ಅಂತ. ಯಾಕೆಂದ್ರೆ ಈಗ ಯಾವ್ದೋ ಒಂದು ಕೆಲ್ಸಕ್ಕೆ ಮಾಡ್ತಾ ಇದೀವಪ್ಪ, ಸುಮ್ಮನೆ ಜನ ಹೇಳ್ತಾರೆ ಯಾವ್ದೋ ಒಂದು ಪುಸ್ತಕವನ್ನು ಬರ್ದಿರ್ತಾರೆ ಅಂತ ಇಟ್ಕೊಳ್ಳಿ, ಒಂದು ಪುಸ್ತಕವನ್ನು ಬರ್ದಿರ್ತಾರೆ, ಆ ಪುಸ್ತಕದಲ್ಲಿ ನಮ್ಮ ತಾಯಿಯವರಿಗೆ ಸಮರ್ಪಣೆ ಅಂತ ಬರ್ದಿರ್ತಾರೆ, ನಮ್ಮ ಚಿಕ್ಕಪ್ಪಂಗೋ ನಮ್ಮ ಗುರುಗಳಿಗೋ. ಯಾತಿಗೆ ಅಂದ್ರೆ ನಾವು ಪ್ರಜ್ಞಾಪೂರ್ವಕವಾಗಿ ಅಂತಹ ಒಂದು ಮಹಾನ್ ಚೇತನ ಇತ್ತು, ಆ ಚೇತನಕ್ಕೆ ನಾವು ನಮ್ಮೆಲ್ಲವನ್ನು ಸಮರ್ಪಿಸ್ತಾ ಇದ್ದೇವೆ ಅಂತ. ಅದೊಂದು ಉದಾತ್ತವಾದಂತಹ ಚಿಂತನೆ ಅದು. ಅದಿತ್ತು ಅಂದ್ರೆ ಪಾಸಿಟಿವ್ ಥಿಂಕಿಂಗ್ ನಮ್ಮಲ್ಲಿ ಇರುತ್ತೆ ಅಂತ. ಹಾಗಾಗಿ ಅಂತಹ ಭಗವಂತ ಅಷ್ಟು ಸರ್ವಶಕ್ತ ನಮ್ಮ ಕಣ್ಣೆದುರಿಗೆ ಕಾಣದೇ ಇದ್ರು ಈ ಒಂದು ವ್ಯವಸ್ಥೆಯನ್ನ ಮಾಡಿದಾನಲ್ಲ ನಮಗೋಸ್ಕರವಾಗಿ, ಅಂತಹ ಭಗವಂತನಿಗೆ ನಮ್ಮ ಎಲ್ಲಾ ಒಳ್ಳೆಯ ಕಾರ್ಯಗಳಿಂದ, ಅಗ್ನಿಹೋತ್ರದಿಂದ ನಾವು ನಮ್ಮನ್ನ ಸಮರ್ಪಿಸಿಕೊಳ್ಳೋಣ. ಯಾಕೆ ಅಂದ್ರೆ ಅದರಿಂದಾಗಿ ಜಗತ್ತಿನ ಲೋಕ ಕಲ್ಯಾಣ ಉಂಟಾಗತ್ತೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡ್ತೀನಿ. ಧನ್ಯವಾದ ಹಾಗೂ ನಮಸ್ಕಾರ.
धन्यवाद अशोक जी।